ಹುಡಾ ಅಧ್ಯಕ್ಷ ಸ್ಥಾನವನ್ನ ಹಾಸನದ ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀಡಲು ಆಗ್ರಹಿಸಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಿಂದ ಬಿಎಂ ರಸ್ತೆ ತಡೆದು ಹುಡಾ ಕಚೇರಿ ಮುಂದೆ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದರು. ನಗರಸಭೆ ಮಾಜಿ ಸದಸ್ಯ ಚಂದ್ರಶೇಖರ್ ಮಾತನಾಡಿ, ಸ್ಥಳೀಯ ಕಾರ್ಯಕರ್ತರಿಗೆ ಹುದ್ದೆ ನೀಡದೆ ಸರ್ಕಾರ ನಿರ್ಲಕ್ಷ್ಯ ತೋರಿದರೆ ಪಕ್ಷದ ಸಂಘಟನೆ ಹಾನಿಗೊಳಗಾಗುವ ಭೀತಿ ಇದೆ ಎಂದು ಎಚ್ಚರಿಸಿದರು. ಈ ಸಂದೇಶವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ತಲುಪಿಸಲು ಮೌನ ಪ್ರತಿಭಟನೆಯು ನಡೆಯಿತು.
ಉದ್ದೇಶ, ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಆದ್ರಿಂದ ಹಾಸನ್ ತಾಲೂಕಿನ ನಗರಾಭಿವೃದ್ಧಿ ಪ್ರಾಧಿಕಾರವನ್ನ ಹಾಸನ ಸ್ಥಳೀಯ ಮತದಾರ, ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ವಾಸವಿರುವಂತ ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ, ಇವತ್ ಆ ಅಧ್ಯಕ್ಷ ಸ್ಥಾನವನ್ನ ಸ್ಥಳೀಯರಿಗೆ ಮಾಡ್ಕೊಡ್ಬೇಕು ಅಂತೇಳಿ ಇವತ್ತು ಹಾಸನ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಪ್ರತಿಭಟನೆ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಮತ್ತು ಕೆ ಎನ್ ರಾಜಣ್ಣ ಅವ್ರಿಗೆ, ಶ್ರೇಯಸ್ ಪಟೇಲ್ ಅವ್ರಿಗೆ, ಶಿವಲಿಂಗೇಗೌಡರಿಗೆ ತಲುಪಬೇಕು. ಯಾಕೆ ಅಂದ್ರೆ ನೀವು ಹೊರಗಡೆ ಅವ್ರನ್ನ ತಗೊಬಂದು ಇಲ್ಲಿ ಹಾಕೋದ್ರಿಂದ ಪ್ರಯೋಜನ ಇಲ್ಲ. ಹೊರಗಡೆ ಅವ್ರು ಬರ್ತಾರೆ, ಅಧಿಕಾರ ಅನುಭವಿಸ್ಕೊಳ್ತಾರೆ, ಹೊರ್- ಹೋಗ್ತಾರೆ. ಅವ್ರಿಗೆ ಇಲ್ಲಿ ಬೂತ್ ಗೊತ್ತಾ, ಹಳ್ಳಿ ಗೊತ್ತಾ, ಎಷ್ಟು ಪಂಚಾಯತ್ ಇದೆ ಅನ್ನೋದು ಗೊತ್ತಾ, ಎಷ್ಟು ಹಳ್ಳಿ ಇದೆ ಅನ್ನೋದು ಗೊತ್ತಾ, ಎಷ್ಟು ಬೂತ್ ಇದೆ ಅನ್ನೋದು ಗೊತ್ತಿಲ್ಲ. ಕಳೆದ ಬಾರಿ ಹೊರಗಡೆ ಅವರನ್ನ ಕರ್ಕೊ ಬಂದ್ರಿ, ಅವ್ರ ಅಧಿಕಾರ ಅನುಭವಿಸಿದ್ರು. ಕಾಂಗ್ರೆಸ್ ಆಫೀಸ್ಗೆ ಮತ್ತೆ ಅಧಿಕಾರ ಬಂದಾಗ ಇಲ್ಲಿಗೆ ಬಂದ್ರು. ಆ ಪರಿಸ್ಥಿತಿ ಆಗೋದ್ ಬೇಡ. ಈ ತಾಲೂಕು ಮೂವತ್ತು ವರ್ಷದಿಂದ ಹೀನಾಯ ಸ್ಥಿತಿಯಲ್ಲಿದೆ. ಕಾರ್ಯಕರ್ತರು ನೊಂದೋಗಿದ್ದಾರೆ. ಆದ್ರೂ ಇವತ್ತು ಕಾರ್ಯಕರ್ತರು ಕಾಂಗ್ರೆಸ್ ಪರವಾಗಿ ತಾಲೂಕಲ್ಲಿದ್ದಾರೆ. ದಯಮಾಡಿ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಎ I C C ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಜಣ್ಣ ಅವರು, ಶ್ರೇಯಸ್ ಪಟೇಲ್ ಅವರು, ಶಿವಲಿಂಗೇಗೌಡರು, ದಯಮಾಡಿ ಸ್ಥಳೀಯರಿಗೆ ಅವಕಾಶ ಮಾಡ್ಕೊಡಿ, ಕಾರ್ಯಕರ್ತರಿಗೆ ಉತ್ಸಾಹ ಕೊಡಿ. ಅದನ್ನ ಬಿಟ್ಬಿಟ್ಟು ನೀವು ಅರಸೀಕೆರೆ ಅವ್ರನ್ನೋ ಬೇರೆ ತಾಲೂಕು ಅವ್ರನ್ನ ತಗೊಬಂದಿಲ್ಲ ಹಾಕಿದ್ರೆ ಏನ್ ಸ್ವಾಮಿ ಪ್ರಯತ್ನ? ಪ್ರಯತ್ನ ಆಗಲ್ಲ. ಮತ್ತೆ ನಮ್ಮನ್ನ ಶೋಷಿತ ಮಾಡ್ತಿದ್ದೀರಾ ನೀವು. ನೊಂದ್ ನೊಂದ್ ನೊಂದ ನೊಂದೋಗ್ಬೇಕು, ಆ ಸ್ಥಿತಿ ತಗೊಬರಕ್ ನೀವು ಮಾಡ್ತಾ ಇದ್ದೀರಾ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡರು ರಾಘವೇಂದ್ರ, ಅಸ್ಲಂ ಪಾಷಾ, ಇಮ್ರಾನ್ ಖಾನ್, ಕುಮಾರಸ್ವಾಮಿ, ವಿನೋದ್, ಲೋಕೇಶ್ ಕುಮಾರ್, ಆರಿಫ್ ಖಾನ್, ಪುಟ್ಟೇಗೌಡ, ಗುರುಪ್ರಸಾದ್ ಸೇರಿದಂತೆ ಅನೇಕರು ಭಾಗವಹಿಸಿದರು.